ಯವ್ವ, ಯಾಕೋ ತಲಿ ಭಾಳ ದಿಮ್ ಅಲ್ಲತ್ತದ, ಸುಸ್ತಾಗ್ಲತ್ತದ.
ಬರೋಬರದ ಭಾಯಿ, ನೀ ಹೇಳೋದು ಬರೋಬರದ ನೋಡು. ಏ ಭಾಯಿ, ಹಂಗೆ ಇರ್ಬೇಕು. ಏ, ಯಾರ್ದು ಮಾತು ಕೇಳ್ಬಾರ್ದು. ನಮ್ಮ ಮನೆಗೆ ನಂದೇ ಹವಾ ನೋಡು, ನುಸ್ತ ಗಡ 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 ನಡುಕ್ತಾರೆ. ಹ್ಮ್ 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 ಖರೇದ ಖರೇದ, ಯಾರಿಗೆ ಎಲ್ಲಿಡ್ಬೇಕು ಅಲ್ಲೇ ಇಡ್ಬೇಕು, ತಲೆ ಮೇಲೆ ಕೂರ್ಸ್ಕೋಬಾರ್ದು. ಆಯ್ತು ಬಾಯ್, ಸಿಗ್ತೀನಿ ತೋ. ಬಾಯ್ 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 ಬಾಯ್.
ರೀ.
ಹಾ.
ರೀ, ಒಂದು ಸ್ವಲ್ಪ ಟಾವೆಲ್ ಬಾಟ್ಲಿ ಎಲ್ಲಿಂದ ತಗೊಂಡ್ರೆ ಅಲ್ಲೇ ಇಡ್ರಲ್ಲ, ಪ್ಲೀಸ್ ರೀ.
ಏನ ಏನ ಏನಿದ್ದೀನಿ? ಎಲ್ಲ ಎಲ್ಲಿ ತಗೊಂಡಿದ್ದು ಅಲ್ಲೇ ಇಡ್ಬೇಕು. ನನಗೆ ಹೇಳೋಷ್ಟು ಧೈರ್ಯ ಬಂತು ನಿಂಗ. ಆಯ್ತಾಯ್ತು, ಇದು ಎಲ್ಲಿ ತಗೊಂಡಿದ್ದೀನಿ ಅಲ್ಲೇ ಇಡ್ತೀನಿ ಈಗ. ಹಾ, ನನಗೆ ಹೇಳೋಷ್ಟು ಧೈರ್ಯ ಬಂದದಕ್ಕೆ. ಈ ಟವಲ್ ಎಲ್ಲಿತ್ತು ಅಲ್ಲೇ ಇಡ್ತೀನಿ ನೋಡು, ಕಣ್ಬಿಟ್ಟು ನೋಡು. ಹಾ. ನನ್ಗೆ ಹೇಳೋಷ್ಟು ಬುದ್ಧಿ ಬಂದ್ಬಿಡ್ತಲ್ಲ ಈಗ. ಈಗ ನೋಡು, ಈಗ ನೋಡಿ ಏನ್ ಮಾಡ್ತೀನಿ ಅಂತ ನೋಡ್ತಾ ಇದ್ದೆ. ಎಲ್ಲಿ ತಗೊಂಡಿನಿ ಅಲ್ಲೇ ಇಡ್ಬೇಕಂತ. ಈಗ ನೋಡಿ, ಈಗ ಇಡ್ತೀನಿ. ಎಲ್ಲಿ ತಗೊಂಡ್ ಬಂದಿನಿ ಎಲ್ಲ ಅಲ್ಲೇ ಇಡ್ತೀನಿ. ಹಾ ಹಾ. ನನಗೆ ಅಷ್ಟು ಧೈರ್ಯ ಬಂದ್ಬಿಡ್ತೀನಿ. ಎಲ್ಲಿಂದ ತಗೊಂಡಿದ್ದೀನಿ ಅಲ್ಲೇ ವಾಪಸ್ ಇಡ್ಬೇಕಂತ.
ರೀ, ನಂದೇ ಅರ್ಬಿ ಪ್ಯಾಕ್ ಮಾಡ್ಲತ್ತೀರಿ?
ನಿನಗೂ ಎಲ್ಲಿಂದ ತಗೊಂಡ್ ಬಂದೀನಿ ಅಲ್ಲೇ ಬಿಡ್ತೀನಿ. ಹಾ.
ಹಾ, ಇಲ್ಲ ಅತ್ತೀರಿ.
ಹಾ. ಹಾ. ಅತಿರಿ ಅಂದ್ರೆ ಸಾಕು, ಸರ್ರ ಅಂತ ಟಪಕ್ಕಂತ ಬಂದ್ಬಿಡ್ತಿ. ನಾ ಯಾರಿಗ ಅಂದಂಗಿಲ್ಲ, ಆಕಿ ಭಾಳ ತಲೆ ಮೇಲೆ ಏರ್ ಕೂತಾಳ. ಇವತ್ತೊಂದು ಡಿಸೈಡ್ ಆಗ್ಲೇಬೇಕು. ಒಂದು ಅಕ್ಕಿ ಈ ಮನೆಗೆ ಇರ್ಬೇಕು, ಇಲ್ಲ ನಾ ಈ ಮನೆಗೆ ಇರ್ಬೇಕು ಅಷ್ಟೇ. ಹಾ.
ನಡಿ ಕಡೆ. ಹೆಂಡತಿ ಅಂದ್ರೆ ವಸ್ತು ತಿಳಿದಿದಿ ವಾಪಸ್ ಬಿಡಾಕ.
ರೀ ರೀ, ಒಂದ್ ನಿಮಿಷ ಹೋಗ್ಬೇಡ್ರಿ.
ಹೆಂಡ್ತಿ, ನಂಗೆ ಗೊತ್ತಿತ್ತು ನೀ ಹೋಗ್ಬೇಡ ಅಂತ.
ತಗೋರಿ, ಹೊಂಡ್ರಿ, ನಡ್ರಿ ಕಡೆ.
ಚಪ್ಪಲಿ.
ಚಪ್ಲಿ ಗಿಪ್ಲಿ ಏನಿಲ್ಲ, ನಡಿ ಆ ಕಡೆ ನಡಿ. ಕಳ್ಸಲಕತ್ತಾನ ಇವಕ್ ಬಾ ದಿಮಾಕ್ ಬರ್ತದ.